So daddy and mummy, daddy ಹೆಸರು ಬಂದು ನಾಗೇಶ್ ಅಂತ, ಮಮ್ಮಿ ಸುಧಾ ಅಂತ. ಇಬ್ರೂ ಚಿಕ್ಕಮಂಗ್ಳೂರೇನೆ.
ಹ್ಮ್
ನಾ ಮಮ್ಮಿ ಊರು ಬಂದು ಅಲ್ಲಿ ಚಿಕ್ಕಮಂಗ್ಳೂರಿಂದ ಒಂದು ಟೆನ್ ಫಿಫ್ಟೀನ್ ಕಿಲೋಮೀಟರ್ಸಲ್ಲಿ ಕಬ್ಬನಹಳ್ಳಿ ಅಂತ ಹೇಳ್ಬಿಟ್ಟು ಅಜ್ಜಿ ಮನೆ ಅಲ್ಲಿ.
ಹ್ಮ್
It is coffee estate ಅಲ್ಲಿ. ಡ್ಯಾಡಿ ಬೇಸಿಕ್ಲಿ ಟೌನೇನೆ. ನನಗೆ ತಂಗಿ ಇದ್ದಾಳೆ, ನನಗೂ ಅವಳಿಗೂ ಒಂಬತ್ತು ವರ್ಷ ಡಿಫ್ರೆನ್ಸ್, ಚಿಕ್ಕವಳು ಅವಳು ನನಗಿಂತ.
ಹ್ಮ್
ಈವನ್ ಅವಳು ಮಾ ಮ್ಯಾರಿಡೇನೆ, ಅವಳಿಗೂ ಮಗಳಿದ್ದಾಳೆ, ನನ್ನ ನೀಸಿದ್ದಾಳೆ.
ಯಾ ಯಾ
ಸೊ ಇವರೆಲ್ಲ ಊರಲ್ಲೇ ಇರೋದು, ಚಿಕ್ಕಮಂಗ್ಳೂರಲ್ಲೇ ಇರೋದು.
ಓಕೆ
ಹಾಗಾಗಿ ನಾನು I keep missing them a lot.
S
ಇವತ್ತು ನನ್ನ ಮಗನೂ ಅಲ್ಲಿ ಡ್ಯಾಡಿ ಮಮ್ಮಿ ಜೊತೆನೇ ಇದ್ದಾನೆ, ಅವ್ನು ಓದ್ತಾ ಇರೋದು ಊರಲ್ಲೇ.
ಹ್ಮ್ ಓ ಹೌದಾ?
ಎಸ್, ಯಾಕಂದರೆ ನನಗೆ ಇದೊಂದು ನನ್ನ ಚೈಲ್ಡ್ಹುಡ್.
ಹ್ಮ್
ಇವತ್ತು I am ನಾನು ತುಂಬ ನನ್ನ ಒಂದು ಡಿಸಿಪ್ಲಿನ್ ಅಥವಾ ನನ್ನ ಒಂದು ಕ್ಯಾರೆಕ್ಟ್ರಲ್ಲಿ ತುಂಬ ಖುಷಿಯಾಗಿದ್ದೀನಿ. ಪ್ರೆಸೆಂಟಬಿಲಿಟಿ ಆಗಿರ್ಬೋದು, ಬೇರೆಯವ್ರು ನನ್ನ ಬಗ್ಗೆ ಹೊಗಳೋದಾಗಿರ್ಬೋದು, ಆ ವಿಷಯವಾಗಿ, ಆ ಕಲ್ಚರ್ ಬಗ್ಗೆ ಎಕ್ಸಾಂಪಲ್ಲು.
ಹ್ಮ್ ಎಸ್
ಸೊ ನಾನು ಹುಟ್ಟು ಬೆಳೆದಿರೋ ಊರಾಗಿರೋದ್ರಿಂದ ಆವತ್ತು ನಮ್ಮ ತಂದೆ ತಾಯಿ, ನನ್ನ ಆ ಸುತ್ತಮುತ್ತ ವಾತಾವರಣ ಎಲ್ಲ, ಆ ವಾತಾವರಣದಲ್ಲಿ ಅವನು ಬೆಳಿಬೇಕು ಅನ್ನೋದು ಒಂದು ಆಸೆ ನನಗೆ.
ಹ್ಮ್
ಅಟ್ the same time ನನ್ನ ಸೆಲ್ಫಿಶ್ನೆಸ್ಸು ಇದೆ, ಯಾಕಂದರೆ ಇಲ್ಲಿದ್ದು ನನಗೆ ಅಷ್ಟು ಟೈಮ್ ಕೊಡೋದಕ್ಕಾಗೋದಿಲ್ಲ.
hmm
And I don't want to unattended ಆಗಿ ಬಿಡೋದಕ್ಕೆ ಮಕ್ಕಳನ್ನ ಆ ಥರ it is not right I feel.
hmm ಯಾ
ಯಾರ್ದೋ ಒಂದು ಅಸಿಸ್ಟೆನ್ಸಲ್ಲಿ ಅವಕಾಶ ಇದ್ದಾಗ ಬಿಡೋದು it is better. ನಾನು ಅವ್ರ ಅಂಡರೇ ಹುಟ್ಟು ಬೆಳೆದು ಬಂದಿರೋದ್ರಿಂದ ಅವನು ಅಲ್ಲೇ ಬೆಳೀಲಿ ಅನ್ನೋ ಒಂದು ಆಸೆ. ಎಲ್ಲರೂ ಅಲ್ಲೇ ಇರೋದ್ರಿಂದ ಅವನಿಗೂ ಒಂದು ಕಂಪ್ಲೀಟ್ ಒಂದು ಫ್ಯಾಮಿಲಿ ಒಂದು ಇದು ಸಿಗುತ್ತೆ ಅಂತ ಹೇಳಿ ಅವ್ನ ಅಲ್ಲಿ ಬಿಟ್ಟಿದ್ದೀನಿ ಓದೋದಕ್ಕೆ.
ಹ್ಮ್ ಯಾ
ಸೊ ಅದೇ ಈಗ ಅವಳು ನನ್ನ ತಂಗಿನೂ ಅಲ್ಲೇ ಇರೋದು ಊರಲ್ಲೇ.
ಹ್ಮ್
ಅವ್ರದ್ದು ಅವಳು ಅವಳದು arranged marriage, arranged and love actually.
hmm Yeah
ಅವ್ರದ್ದು even he's a estate, coffee estate ಅವ್ರದ್ದು ಅಲ್ಲೇ. This again ten fifteen kilometres near by to Chikmagalur town.
yeah
ಅವರೆಲ್ಲ ಗ್ಯಾದರ್ ಆಗ್ತಾ ಇರ್ತಾರೆ, ನನ್ನನ್ನು ಫೋನ್ ಮಾಡಿ ಕರೀತಿರ್ತಾರೆ ಬಾ ಬಾ ಅಂತ.
<laughs>
ಇಲ್ಲೊಂದು ಎರಡು ಮೂರು ದಿನ ಸಿಕ್ಕರು ಹೋಗಬೇಕು ಅಂತ ಆಸೆ ಆಗುತ್ತೆ, ಬಟ್ ಹೋಗೋಕ್ಕೆ because ಇಲ್ಲಿ ಬ್ಯುಸಿ ಸ್ಕೆಡ್ಯೂಲ್ಗೆ ಹೋದರೆ ಒಂದಷ್ಟು ವಾರ ಫ್ರೀ ಸಿಕ್ಕಿದ್ರೆ ಹೋಗೋಣ ಅನ್ಸುತ್ತೆ.
ಹೌದು.
ಹಾಗಾಗಿ ನನ್ಗೆ ಹೋಗೋದಕ್ಕಾಗಲ್ಲ ಅಲ್ಲಿ ಜಾಸ್ತಿ. But
ಆಮೇಲೆ ಅಲ್ಲಿ ಎರಡೇ ದಿನ ಇದ್ ಬಂದ್ರೆ you again start missing it.
yes, absolutely right.
<laughs> True
ಅದು ಒಂದು ಫೀಲಿಂಗಿಗೋಸ್ಕರ ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ. ಹೇಳಿದ್ನಲ್ಲ, cleaning is my stress buster ಅಂತ.
true
ಅದಕ್ಕೆ I keep setting things here and and more than that ಊರಿಂದ ಇಲ್ಲಿಗೆ ಬರ್ತಾ ಇರ್ತಾರೆ ಡ್ಯಾಡಿ ಮಮ್ಮಿ ಅವರೆಲ್ಲ ಅವಾಗ ಅವಾಗ.
yeah ಹಾ
ಸೊ ಹಾಗಾಗಿ I don't miss them much.
ಎಸ್ Hmm
ಏನೋ ಆನ್ ಕಾಲ್ಸ್ ಎವ್ರಿ ಡೇ ಇರ್ತೀವಿ obviously. Yeah,
and ಅವ್ರು ತುಂಬಾನೇ ನಿಮಗೆ ಏನು they have been your backbone, support system ಈ ಒಂದು professional ನೀವು ಬಂದ್ಮೇಲಂತೂ.
very much, very much.
ಅವ್ರಿಗೆ ನೀವೇನಾದ್ರು ಇವಾಗ ಹೇಳಕ್ ಇಷ್ಟಪಡ್ತೀರಾ?
ಖಂಡಿತ ಹೇಳೋದಕ್ಕೆ ಅಸಾಧ್ಯ, ಹೇಳೋದಕ್ಕೆ I don't know, no words ಅಂತ ಹೇಳ್ಬಹುದು. ಬಟ್ ಇವತ್ತು ನನ್ನಲ್ಲಿರುವಂಥ ಒಂದು ಒಳ್ಳೆತನನ ಗುರುತಿಸಿ ಯಾರು ಮಾತಾಡ್ತಾರೋ ನನ್ನ ಬಗ್ಗೆ, ಅಥವಾ ನನಗೆ ಕೊಡುವಂಥ ಒಂದು ರೆಸ್ಪೆಕ್ಟ್ ಇರಬಹುದು, ಅಯ್ಯೋ ನಿಮ್ಮ ಎಷ್ಟು ಕಲ್ಚರ್ಡ್ ಆಗಿದ್ದೀರಾ, ಎಷ್ಟು ಇದಾಗಿದ್ದೀರಾ, ಆ ಎಲ್ಲ ಕ್ರೆಡಿಟ್ಸು ನನ್ನ ತಂದೆ ತಾಯಿಗೇನೆ.
ಹ್ಮ್ ಹ್ಮ್
ಯಾಕಂದರೆ ಪ್ರತಿಯೊಂದು ಮಕ್ಳಿಗೂ ಅಷ್ಟೇ ಅವ್ರು ಬೆಳೆದು ಬರೋ ವಾತಾವರಣ, ಅವ್ರ ಸುತ್ತಮುತ್ತ ಇರುವಂಥ ವಾತಾವರಣ ತುಂಬ ಕೌಂಟ್ ಆಗುತ್ತೆ.
ಹ್ಮ್
ಆ ನೋಟ ಇವತ್ತು ನಾನು ಮನೆ ಕ್ಲೀನಾಗಿ ಇಡ್ತೀನಿ ಅಂದ್ರೆ ಅದು ಅವರಿಂದನೇ ಬಂದಿರೋದು.
ಹೌದು.
ಅದನ್ನ ಯಾರು ಕಲ್ಸ್ಕೊಡೋದಕ್ಕಾಗಲ್ಲ. ನೀವು ನೋಡ್ಬೇಕು ಕಲಿಯುವಂಥದ್ದು ತುಂಬ ಇರುತ್ತೆ.
ಟ್ರೂ.
ಕಲ್ಸ್ಕೊಟ್ಟಾಗ ಒಂದು ಹತ್ತು ಪರ್ಸೆಂಟ್ ಬಂದಿನ ತೊಂಬತ್ತು ಪರ್ಸೆಂಟ್ ನಾವು ನೋಡಿದ್ದನ್ನೇ ಸಬ್ಕಾನ್ಷಿಯಸ್ಸಿಗೆ ಹೋಗೋದು ನಮಗೆ, ಅದೇ ಬರೋದು ಆಚೆ. ನೀವೇನೇ ಮಾಡಿದ್ರು ಅದಕ್ಕೆ ನೀವು ಸ್ಪೆಂಡ್ ಮಾಡೋ ಟೈಮ್ ಇರುತ್ತಲ್ಲ, ಯಾವುದೇ ವ್ಯಕ್ತಿ ಜೊತೆ ಆಗಲಿ ಅದು ತುಂಬ ಕೌಂಟ್ ಆಗುತ್ತೆ.
ಹ್ಮ್
ಆ ನೋಟಲ್ಲಿ I feel so blessed and ನಾನು ದೇವ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಅಜ್ಜ ಅಜ್ಜಿ ಆಗಿರ್ಬೋದು, ಅಪ್ಪ ಅಮ್ಮ, ನಮ್ಮ ಚಿಕ್ಕಮ್ಮ, the whole family ನನ್ನ ಸರ್ಕಲಲ್ಲಿ ಏನಿದೆ ಎಲ್ಲರೂ the very sweet, very culture, innocent people.
ಹ್ಮ್
ಆ ಇನ್ನಸೆನ್ಸ್ ಅನ್ನೋದು ನಾನು ಹೇಳಿದ್ನಲ್ಲ ಆಗಲೇ, ನಾನು ಯಾರು ಬೈಬೇಕಾದ್ರು ಹಿಂದೆ ಮುಂದೆ ಯೋಚನೆ, ಅದು ಅವರಿಂದನೇ ಬಂದಿರೋದು. They are not rash kind of ಅಂತಾರೆ, ಆ ಥರ ಇಲ್ಲವೇ ಇಲ್ಲ.
ಹ್ಮ್
May be down the lane ಸ್ವಲ್ಪ ಗ್ರ್ಯಾಜುವಲ್ ಆಗಿ ಜನ ಹಂಗಿರ್ದೇ ಇದ್ರೆ ಕಷ್ಟ ಅಂತ ಇದ್ದಾಗ ಅದನ್ನ ಡೆವಲಪ್ ಮಾಡ್ಕೊಂಡಿರಬಹುದೇನೋ. ಅದು ಬಿಟ್ಟರೆ ಇನ್ಬಿಲ್ಟಲ್ಲಿ ನಾವು we are not like that, very sober people ಆ ಥರ.
<laughs> yeah.
ಯಾಕಂದರೆ ನಮ್ಮ ಇವತ್ತು ನಾನೆಲ್ಲೋ ಮೊನ್ನೆ ಫಂಕ್ಷನ್ಗೆ ಹೋಗಿದ್ದಾಗ ಎಲ್ಲ ನನ್ನ ಫ್ಯಾಮಿಲಿ ಫಂಕ್ಷನ್ ನನ್ನ ಮಗನ ಬಗ್ಗೆ ತುಂಬ ಹೇಳ್ತಾ ಇದ್ರು, ಹೊಗಳ್ತಾ ಇದ್ರು, ಎಷ್ಟು ಒಳ್ಳೆ ಹುಡುಗ, ಎಷ್ಟು ಒಳ್ಳೆ ಹುಡುಗ ಅಂತ. ಆ ಕ್ರೆಡಿಟ್ಸು ನನಗೆ ಕೇಳಿ ಖುಷಿಯಾಗಿ ನನ್ನ ಕಣ್ಣಲ್ಲೇ ನೀರು ಬರ್ತಾ ಇದೆ ಲಿಟ್ರಲಿ. ಯಾಕಂದ್ರೆ ಅವ್ನ ಪಾಪ ನನ್ನ ಜೊತೆ ಇಲ್ಲ.
ಹೌದು.
ಆದರೂ ಆ credits again it goes to my parents.